ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶುಂಠಿಯ ಮೊದಲನೇ ಮಣ್ಣನ್ನು ಏರಿಸುವುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಷ್ಟು ಏರಿಸಬೇಕು ಹಾಗೂ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರೂ ಕಡೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಹಾಗೂ ಬೆಲ್ ಐಕನ್ ಬಟನ್ ನೋಡಿರಿ. ನಾನು ಮಾಡೋ ಪ್ರತಿಯೊಂದು ಕೃಷಿ ವಿಭಾಗದ ವಿಡಿಯೋಗಳು ನಿಮಗೆ ಮೊಬೈಲ್ಗೆ ತಲುಪುತ್ತೆ. ಇದನ್ನು ಲಾಸ್ಟ್ವರೆಗೂ ನೋಡಿ. ನೋಡಿ, ಇವಾಗ ತೋರಿಸ್ತೀನಿ ಮಣ್ಣಾಗ ಮಣ್ಣು ಹಾಕೋದು ಹೇಗೆ ಅಂತ. ಎಲ್ಲರೂ ಹೇಳ್ತಾರೆ, ಪ್ರತಿಯೊಬ್ಬರು ಮಣ್ಣು ಹಾಕ್ಸ್ತಾರೆ, ಪ್ರತಿಯೊಬ್ಬರು ರೈತರು. ನೋಡಿ, ಇವಾಗ ನಾವು ಶುಂಠಿಗೆ ಓನ್ಲಿ ಪೇಪರ್ ಮಣ್ಣು ಹೊಡಿಸ್ತಾ ಇದ್ದೀನಿ. ಒಂದೂವರೆ ಇಂಚು ಎರಡು ಇಂಚು ಅಷ್ಟೇ. ಗೊಬ್ಬರ ಹಾಕಿ ಎರಡೂವರೆ ಇಂಚು ಮಣ್ಣು ಹೊಡಿಬೇಕಷ್ಟೇ. ಜಾಸ್ತಿ ಯಥೇಚ್ಛವಾಗಿ ಮಣ್ಣು ಏರಿಸೋದು, ಆ ಶುಂಠಿ ಗೆಡ್ಡೆಗಳದು ಮತ್ತು ಮೊಳಕೆ ಬರೋದು ಜಲ್ದಿ ಬೇಗ ಬರೋಲ್ಲ. ಬೇಗ ಹುಟ್ಟಬೇಕು, ಬೇಗ ಬರಬೇಕು ಅಂತಂದರೆ, ಚೆನ್ನಾಗಿ ಹೊಡೆತ ತೊಗೋಬೇಕು ಅಂದರೆ ಫಸ್ಟ್ ಮಣ್ಣು ಮಾತ್ರ ಪೇಪರ್ ಮಣ್ಣು ಹೊಡಿಸ್ಬೇಕು. ಅಂದರೆ ಒಂದೂವರೆ ಇಂಚು, ಯಥೇಚ್ಛವಾಗಿ ಏರಿಸ್ಬಾರ್ದು. ಕೆಲವು ರೈತರು ಫಸ್ಟೇ ಜಾಸ್ತಿ ಹೊಡೆಸ್ಬಿಡ್ತಾರೆ, ಕೆಲವು ರೈತರು ಸೈಟ್ ಕಟ್ಟಿಸ್ತಾರೆ. ಸೈಟ್ ಕಟ್ಸೋದಕ್ಕಿಂತ ಮುಂಚೆ, ಸೈಟ್ ಕಟ್ಸೋದಕ್ಕಿಂತ ಫಸ್ಟು ಸೈಟ್ ಕಟ್ಸೋ ಬದಲು ಇಷ್ಟು ಮಣ್ಣು ಹಾಕಿದ್ರೆ ಸಾಕು, ಪೇಪರ್ ಮಣ್ಣು ಹಾಕಿದ್ರೆ ಸಾಕು. ಅದೇ ನಿಮ್ಮ ಶುಂಠಿ ಹೊಡೆತಕ್ಕೆ ಮತ್ತು ಗೊಬ್ಬರ ಕೊಟ್ಟಿರ್ತೀರ, ಶುಂಠಿ ಪೇಪರ್ ಮಣ್ಣು ಹೊಡೆಸಿ ಎರಡು ದಿನಕ್ಕೆ ನೀರು ಕೊಡಿ. ಫಸ್ಟ್ ನೀರು ಕೊಡೋಕೆ ಹೋಗ್ಬೇಡಿ. ನೋಡಿ, ಇವತ್ತು ನಮ್ಮದು ಶುಂಠಿ ಎರಡು ಎರಡೂವರೆ ತಿಂಗಳಾಗಿದೆ ಅಷ್ಟೇ. ನಾಟಿ ಮಾಡಿ ಮೂರು ತಿಂಗಳಾಯಿತು, ಮಾರ್ಚ್ ಏಳಕ್ಕೆ ಹಾಕಿದ್ದು. ಹುಟ್ಟಿದ ಮೇಲೆ ಲೆಕ್ಕ ತೊಗೊಂಡ್ರೆ ಎರಡು ತಿಂಗಳ ಮೇಲೆ ನಾಲ್ಕು ದಿವಸ ಆಗಿದೆ. ನೋಡಿ, ಶುಂಠಿ ಇದರೊಳಗಡೆ ಅಡಿಕೆನೂ ಹಾಕಿದ್ದೀವಿ. ಓವರ್ ಮಣ್ಣು ಕೊಡ್ಸೋಕೆ ಹೋಗ್ಬೇಡಿ, ಸಾಕು ಇಷ್ಟೇ. ಒಂದೂವರೆ ಇಂಚ್ ಎರಡು ಇಂಚ್ ಸಾಕು. ಗೊಬ್ಬರ ಕೊಡೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾವ ರೀತಿ ಯಾವ ಗೊಬ್ಬರ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು ಅಂತ, ಯಾವ ರೀತಿ ಯಾವ ಟೈಪ್ ಗೊಬ್ಬರ ಕೊಡಬೇಕು, ಒಡೆದ ಬರೋಕ್ಕೆ ಯಾವ ಥರ ಕೊಡಬೇಕು, ಶುಂಠಿ ಸ್ಪ್ರೇ, ಹುಳಿನ ಸ್ಪ್ರೇ, ಡೆವಲಪ್ ಸ್ಪ್ರೇ ಎಲ್ಲನೂ ಕೂಡ ನಾನು ನಿಮ್ಮ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಬೆಲ್ಲೈಕನ್ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ.